ಮಟನ್ ತಿನ್ಕೊಂಡು ಬಂದವ್ರೆ ಈಗ ಬಿರಿಯಾನಿ, ಅದಕ್ಕೆ ಜಾಸ್ತಿ ಆಗಿರೋದು. ಆಗಿದ್ಯಪ್ಪ, ಆಗಿದ್ಯಪ್ಪ. ಹೋಗಿ ಬಂದು ನಾನೇ ಬೇಕಾದ್ರೆ ಚುಚ್ಚಿ ಚುಚ್ಚಿ ಅಂದ್ಬಿಟ್ಟು ಬಂದ್ಬಿಟ್ಟು. ಏ ನಮ್ಮದ್ ನೋಡಪ್ಪ, ಕರೆಕ್ಟ್ ಎಷ್ಟೈತೆ? ಜಾಸ್ತಿ ಐತೆ, ಹೇಳು ಕಡಿಮೆ ಮಾಡಿ ಅಂತ. ಕಮ್ಮಿ ಮಾಡಕ್ ಊಟ ತಿಂಡಿ ಬಿಟ್ಬಿಟ್ಟಿರ್ತಾರೆ ಅವರು. ಮಟನ್ ತಿನ್ಕೊಂಡು ಬಂದವ್ರೆ ಈಗ ಬಿರಿಯಾನಿ, ಅದಕ್ಕೆ ಜಾಸ್ತಿ ಆಗಿರೋದು. ನಾನೇನು ಹರೀಶ್ ಗೌಡ, ನಾನೀಗ ತಿಂದ್ಬಿಟ್ಟಿದ್ದೀನಿ ಬಿರಿಯಾನಿ, ಅದಕ್ಕೆ ಜಾಸ್ತಿ ಬರ್ತದೆ ನಂದು.
200 ಬರುತ್ತೆ.
ಇಲ್ಲ, ಅಷ್ಟು ಬರಲ್ಲ.
Below 200.
ಎಷ್ಟಿರ್ಬೇಕು? ಏ ಏನಪ್ಪ, 170 ತಗ ಪರವಾಗಿಲ್ಲ. ಇಲ್ಲ, ನನಗೆ ಶುಗರ್ ಇಲ್ಲ ಒಟ್ಟಿನಲ್ಲಿ. ಈಗ ಬರುತ್ತೆ. ಆಗಿದ್ಯಪ್ಪ, ಆಗಿದ್ಯಪ್ಪ. ಅತಿ ಸುಲಭವಾಗಿ BP sugar ಉಚಿತ. ಇಲ್ಲ, ಅತಿ ಸುಲಭವಾಗಿ ಬರೋದು ಅದು. ಬೇರೆ ಇನ್ನೇನ್ ಬರುತ್ತೆ? ಮಾಮ ಬಂತ?
132.
ನಾರ್ಮಲ್. ಮೈಸೂರು ನಗರದಲ್ಲಿ ಈ ಥರದ ಹಾಸ್ಪಿಟ್ಲುಗಳು ಅತ್ಯವಶ್ಯಕವಾಗಿ ಬೇಕಾಗಿರೋದ್ರಿಂದ ಈಗ ನಾನು ಆಗಲೇ ನೋಡಿದೆ, ಜನರಲ್ ಮೆಡಿಸನ್ನು, ಗೈನಕಾಲಜಿ ಮತ್ತು OBG, paediatric, orthopaedic, pulmonology, general ಮತ್ತು ಲ್ಯಾಬ್ ಸರ್ಜಿಕಲ್ ಎಲ್ಲ ಥರದ್ದನ್ನು ಇಲ್ಲಿ ಯೂರಾಲಜಿ ಮತ್ತು ನೆಫ್ರಾಲಜಿನೂ ಸಹ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಈ ಹಾಸ್ಪಿಟ್ಲಲ್ಲಿ ಉತ್ತಮವಾದಂಥ ಸೇವೆಯನ್ನು ಈ ಭಾಗಕ್ಕೆ ಕೊಡುವಂಥ ಕೆಲಸ ಆಗಬೇಕು. ಉತ್ತಮವಾದಂಥ ಕೆಲಸವನ್ನು ಕೊಡ್ತಾರೆ ಆ ಭಗವಂತನ ಆಶೀರ್ವಾದದಿಂದ ಅಂತ ಅಂದ್ಬಿಟ್ಟು ನಾನು ಅದನ್ನು ಭಾವಿಸ್ತಾ, ಮತ್ತೆ ಎಲ್ಲ ಹೊಸದಾಗಿ MBBS MD ಮಾಡಿರುವಂಥ ಯುವಕರುಗಳು ಅವ್ರಿಗೊಂದು ಇದಿರ್ತದೆ, ಏನು ಚಾಲೆಂಜ್ ಆಗಿ ನಾವು ಇದನ್ನು ನಡೆಸ್ಬೇಕು. ಮತ್ತೆ ಈ ಹಾಸ್ಪಿಟ್ಲಿಂದ ನಮ್ಮ ಹಾಸ್ಪಿಟ್ಲಿಗೆ ಬರುವಂಥ ಯಾರು ಆ ರೋಗಿಗಳು ಇರ್ತಾರೆ ಅವ್ರಿಗೆಲ್ರಿಗೂ ಉತ್ತಮವಾದಂಥ ಆರೋಗ್ಯವನ್ನು ಕೊಡಿಸುವಂಥ ಕೆಲಸ ಮಾಡಬೇಕು ಅಂತ ಅನ್ನೋ ಕನಸು ಮತ್ತೆ ಆ ಛಲವನ್ನ ಇಟ್ಕೊಂಡು ಈ ಹಾಸ್ಪಿಟ್ಲನ್ನ ಓಪನ್ ಮಾಡ್ತಾ ಇದ್ದಾರೆ. ಶುಭವಾಗ್ಲಿ.
ಸೇವೆ ರೂಪದಲ್ಲಿ ನೀವು ಅವರ ಚಿಕಿತ್ಸೆ ಅತ್ಯಂತ ನ್ಯಾಯಬದ್ಧವಾದಂತಹ ವೆಚ್ಚಗಳಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ಇವತ್ತು ಇದರ ಅಗತ್ಯತೆ ಮತ್ತು ಇದು ಇಲ್ಲಿ ಉದ್ಘಾಟನೆ ಆಗಿರುವಂಥದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನು ಅದು ಭಾವಿಸ್ತೇನೆ. ನೀವು ಸೇವೆ ಮಾಡಿ ನೀವು ಸಂಪಾದನೆ ಮಾಡಬೇಕಾಗಿರುವಂಥದ್ದು. ಸೊ ಹಾಗಾಗಿ ನಾನು ಯಾವತ್ತೂ ಈ ಮಾತು ಹೇಳ್ತೇನೆ, please underline, no exploitation of anybody, any patient and no charity. ನಾವು ಯಾವಾಗ ಅವ್ರಿಗೆ ಯಾವುದೇ ಹೆಚ್ಚಾಗಿ ಚಾರ್ಜ್ ಮಾಡದೆ ಅವ್ರಿಗೆ ನಾವು ನ್ಯಾಯಬದ್ಧವಾಗಿ ಇರುವಂತಹ ಅವರ ರೋಗಕ್ಕೆ ಸೀಮಿತವಾದಂತಹ ವೆಚ್ಚವನ್ನು ಭರಿಸ್ಕೊಳ್ಳುವಂಥದ್ದಕ್ಕೆ ಮುಂದಾಗ್ತೀವಿ. ಅಲ್ಲಿ ಮಾತಿಂದ ಮಾತು ನಿಮ್ಮ ಆಸ್ಪತ್ರೆಯ ಒಂದು ಆಡಳಿತದ ವೈಖರ್ಯ ಎಲ್ಲ ನಾಲ್ಕು ಕಡೆ ಮಾತಾಡುವಂಥದ್ದಾಗುತ್ತೆ. ಇದರ ಜೊತೆಗೆ ಸರ್ಕಾರದ ಯೋಜನೆಗಳನ್ನ ಅಳವಡಿಸ್ಕೊಂಡು ಅವರಿಗೆ ನೀವು ಸೇವೆ ಕೊಡುವಂಥ ಕೆಲಸ ಮಾಡಿದಾಗ I wish the venture a great success.